ಏನು ಲಕ್ಕಿನಪ್ಪ ಇವರು, ಲಕ್ಕೋ ಲಕ್ಕಪ್ಪ ಇವ್ರಿಗೆ. ಲಕ್ ನೋಡು ಯಾವ ಥರ ಒದ್ಕೊಂಡು ಬಂತು. ಅಯ್ಯೋ ನಮಗೆಲ್ಲಿದೆ ಲಕ್ಕು, ನಮಗೊಂದು ಸ್ವಲ್ಪ ಲಕ್ಕೇ ಇಲ್ವಲ್ಲ, ಒಳ್ಳೆ ಬ್ಯಾಡ್ ಲಕ್ ಅನ್ಕೊಂಡ್ಬಿಟ್ಟಿದೆ ನನಗೆ. <laughs> ಏನಿದು ಲಕ್ಕು, ಹೇಗೆ attract ಮಾಡೋದು ಈ ಲಕ್ಕನ್ನು? ನಿಜವಾಗ್ಲೂ ಲಕ್ ಅನ್ನೋದು ಒಂದು ಇದೆಯಾ, ಅಥವಾ ಏನೋ ಸುಮ್ಮನೆ ಒಳ್ಳೇದಾದಾಗ ನಾವು ಲಕ್ ಲಕ್ ಅಂತ ಹೇಳ್ತೀವಾ? ಬನ್ನಿ ಇದ್ರ ಬಗ್ಗೆ ಇವತ್ತು ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಳೋಣ ಆ್ಯಂಡ್ ನಾವು ಹೇಗೆ ಲಕ್ಕಿ ಆಗೋದು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ. ಲಕ್ಕಿ ಹೇಗೆ ಆಗೋದು, ಅದಕ್ಕೇನಾದರೂ ಒಂದು ಸೂತ್ರ ಇದೆಯಾ? ಗೊತ್ತಿದ್ರೆ ನಾವೆಲ್ಲರೂ ಅಳವಡಿಸ್ಕೊಂಡು ಬಿಡ್ತಾ ಇದ್ವಿ ಅಲ್ವಾ? ಆದರೆ ಬೇರೆಯವ್ರಿಗೇನಾದರೂ ಸಡನ್ನಾಗಿ ಒಳ್ಳೇದಾದಾಗ, ಅದರಲ್ಲೂ ನಮ್ಮ ಏರಿಯಾದಲ್ಲೇ ಅಥವಾ ನಮ್ಮದೇ ಒಂದು ಬ್ಯಾಚಲ್ಲಿ ಪಾಸ್ ಆಗಿರೋರು, ನಮ್ಮಷ್ಟೇ ಏಜ್ ಇರೋರು ಅಥವಾ ನಮ್ಮ ಕಸಿನ್ಸು, ಈ ಥರದ್ದು ಏನಾದರೂ ಸಡನ್ನಾಗಿ ಅವ್ರಿಗೆ ಒಳ್ಳೇದಾಗ್ಬಿಟ್ರೆ ಅವ್ರಿಗೆ ಬಿಡು ಲಕ್ಕು ಅಂತ ಹೇಳ್ತೀವಿ. ಆದರೆ ಈ ಲಕ್ ಅನ್ನೋ ಮೈಂಡ್ಸೆಟ್ಟನ್ನು ಕೂಡ ನಾವು ರೂಢಿಸ್ಕೊಳ್ಬಹುದು, ಹೆಚ್ಚು ಹೆಚ್ಚು ಅದೃಷ್ಟವನ್ನು ನಾವು attract ಮಾಡಬಹುದು. ಅದಕ್ಕೊಂದು ಐದು ಸೂತ್ರಗಳಿದೆ, ಅದನ್ನು ಕಲ್ತ್ಕೊಂಡ್ರೆ ಇದು ಸಾಧ್ಯ ಆಗತ್ತೆ ಅಂದರೆ ನಂಬ್ತೀರಾ? ಎಸ್, ಬನ್ನಿ ಇವತ್ತು ನಾವೆಲ್ಲರೂ ಹೇಗೆ ಲಕ್ಕಿ ಆಗೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಬಿಲೀವ್ ಇನ್ ಲಕ್ ಅಂತ ಹೇಳ್ತೀವಿ. ಅಂದರೆ ಉದಾಹರಣೆಗೆ ನೆಗೆಟಿವ್ ಆಗಿ ಯೋಚನೆ ಮಾಡೋಣ ಫಸ್ಟು. ಈಗ ನೀವು ಹುಟ್ತಾನೆ ಯಾರೋ ಅಯ್ಯೋ ನೀವು ಹುಟ್ತಾನೆ ನಂಗೆ ಕೆಟ್ಟದಾಗೋಯ್ತು ಅಂತ ಹೇಳಿದರೆ, ನೀನು ನಿಮ್ಮ ನೀನು ಸೀನ್ ಬೇಡ, ನೀನು ಅಡ್ಡ ಬರಬೇಡ ಅಂತ ಹೇಳ್ತಾ ಹೋದರೆ ಅವರು ಬೇರೆ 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 ಎಕ್ಸಾಂಪಲ್ಸ್ ಕೊಡ್ತಾನೆ ಹೋಗ್ತಾರಲ್ವ, ನಿಮ್ಮಿಂದ ಬ್ಯಾಡ್ ಲಕ್ ಬಂತು, ನಿಮ್ಮಿಂದ ಬ್ಯಾಡ್ ಲಕ್ ಬಂತು ಅಂತ. ಅಷ್ಟೇ ಯಾಕೆ, ನಾವೇ ಯಾವುದೋ ಒಂದು ವಿಷಯಕ್ಕೋ ಕಲರ್ಗೋ ಇನ್ಸಿಡೆನ್ಸ್ಗೋ ಬ್ಯಾಡ್ ಲಕ್ ಅಂತ ಅಟ್ಯಾಚ್ ಮಾಡಿಬಿಟ್ರೆ, ಅಯ್ಯೋ ಇದು ನಂಗೆ ಅನ್ಲಕ್ಕಿ, ಇದು ಅನ್ಲಕ್ಕಿ, ಇದು ಬೇಡ, ಇದು ಇದು ಬಂದರೆ ಅನ್ಲಕ್ಕಿ ಅಂತ ನಮಗೂ ಕೂಡ ಆ ಥರ ರಿಪಿಟೇಟಿವ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಂದರೆ if we believe that something is unlucky, ಅದು ಆಗ್ತಾ ಇದೆ ಅಂತಾದರೆ, when we believe about luck, ಅದು ಯಾಕೆ ಸಾಧ್ಯ ಆಗಲ್ಲ? ಎಸ್, ಸೊ ಹೇಗೆ I am lucky ಅನ್ನೋದನ್ನು ಬಿಲೀವ್ ಮಾಡೋದು, ಅದನ್ನು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಆಫ್ ಆಲ್ ನೀವು ಆಗಾಗ್ಗೆ ಬೆಳಗ್ಗೆ ಎದ್ದಾಗ, ರಾತ್ರಿ ಮಲಗಿದಾಗ ಅಥವಾ ಏನಾದರೂ ಒಳ್ಳೇದಾದಾಗೆಲ್ಲ I am super lucky, I am so lucky, wow I am lucky ಅಂತ ಅನ್ಕೋಬೇಕು. ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಶಾಪಿಂಗ್ ಹೋದಾಗ ನಿಮ್ಗೆ ಇಷ್ಟ ಇರೋದೇ ಥರದ್ದೇ ಎಕ್ಸಾಕ್ಟ್ ನಿಮ್ಮ ಮನಸ್ಸಲ್ಲಿರೋ ಥರದ್ದೇ ಐಟಮ್ ಸಿಕ್ಬಿಡ್ತಪ್ಪ, wow I am so lucky ಅಂತ ಹೇಳೋದು. ಅಥವಾ ನೀವು ಯಾರನ್ನೋ ಮೀಟ್ ಮಾಡಿದ್ರಿ, ನಿಮ್ಗೆ ಇಷ್ಟ ಇರೋಣ I am so lucky I met you ಅಂತ ಹೇಳೋದು, I am lucky I found this book ಅಂತ ಹೇಳೋದು. ಈ ಥರ ಹೆಚ್ಚು ಹೆಚ್ಚು ಈ ಥರದ ಪದ ಬಳಕೆಯನ್ನು ಉಪಯೋಗಿಸ್ತಾ ಹೋದರೆ ಆಟೋಮ್ಯಾಟಿಕಲಿ ನಿಮ್ಮ Subconscious Mind ಅಥವಾ ಸುಪ್ತ ಮನಸ್ಸು ಹೆಚ್ಚು ಹೆಚ್ಚು ಈ ಥರದ್ದೊಂದು ಗುಡ್ ಫೀಲಿಂಗ್ನ attract ಮಾಡಬೇಕು ಅನ್ನೋದ್ರ ಕಡೆ ವರ್ಕ್ ಮಾಡ್ತಾ ಹೋಗುತ್ತೆ. ಬಟ್ ಕೆಟ್ಟದಾದಾಗ ಮಾತ್ರ I am so unlucky, I am so unlucky ಅಂತ ಮುಖ ಗಂಟು ಹಾಕೊಂಡು ಹೇಳ್ತೀವಿ ಹೊರತು ಒಂದು ದಿನದಲ್ಲಿ ಎಷ್ಟೊಂದು ಒಳ್ಳೆ ಕೆಲಸ ನಡೀತಾ ಇರುತ್ತೆ. We are so lucky we have a pet at home, we are so lucky to have this child, we are so lucky that we could have this beautiful stuff in our home, we are so lucky we could taste this delicious food. ಈ ಥರ ಎಷ್ಟೋ ಅನುಭವಗಳು ಒಂದಿನದಲ್ಲಿ ಬರುತ್ತಲ್ಲ, ಅದಕ್ಕೆ ಯಾಕೆ ನಾವು I am lucky ಅನ್ನೋ ಮೈಂಡ್ಸೆಟ್ ಡೆವಲಪ್ ಮಾಡ್ಕೊಳ್ಳಲ್ಲ? ಹಾಗಾದರೆ ನಮ್ಮ ಲಕ್ಕನ್ನು ನಾವೇ ಕಮ್ಮಿ ಮಾಡ್ಕೊಳ್ತಾ ಇದ್ದೀವಿ ಅಂತ ತಾನೇ ಅರ್ಥ. Yes, so I am so lucky, I am so lucky ಅಂತ ಅಂದ್ಕೊಳ್ಳೋದು ಒಂದಾದರೆ, ಯೂನಿವರ್ಸ್ ಆಲ್ವೇಸ್ ಸಪೋರ್ಟ್ಸ್ ಮೀ, ಬ್ರಹ್ಮಾಂಡವು ಯಾವಾಗಲೂ ನನಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ನಾವು ಅವಾಗವಾಗ ಅವಾಗವಾಗ ರೀಅಫರ್ಮ್ ಮಾಡ್ಕೋಬೇಕು. ಇದು ನಕಾರಾತ್ಮಕವಾಗಿ ಯೋಚನೆ ಮಾಡೋರು, ಯಾವಾಗಲೂ ಏನಾದರೂ ಒಂದು ವಿಷಯದ ಬಗ್ಗೆ ಗೊಣಗ್ತಾ ಇರೋರು, ನ್ಯಾಗಿಂಗ್, ಗ್ರಂಬ್ಲಿಂಗ್ ಅಂತ ಹೇಳ್ತೀವಿ, ಗುಣಗುಣ ಅಂತ ಇರೋದು, ಎಲ್ಲದರಲ್ಲೂ ಏನಾದರೂ ಒಂದು ದೂಷಣೆ ಹುಡುಕ್ತಾ ಇರೋರು, ಅವ್ರಿಗೆಲ್ಲ ಬರೋದೇ ಇಲ್ಲ ನೋಡಿ. ಅವ್ರ ಬಾಯಲ್ಲಿ ಈ ಥರದ್ದೆಲ್ಲ ಮಾತು ಬರುತ್ತಾ, ಬ್ರಹ್ಮಾಂಡ ಯಾವಾಗಲೂ ನಂಗೆ ಸಹಾಯ ಮಾಡುತ್ತೆ, I am so lucky? ಖಂಡಿತ ಇಲ್ಲ. Very rare to hear such sentences from them. But ನೀವು ಲಕ್ಕಿ ಆಗಬೇಕು, ಲಕ್ಕನ್ನು attract ಮಾಡಬೇಕು ಅಂದರೆ ಈ ಥರದ ವಾಕ್ಯಗಳ ಬಳಕೆಯನ್ನು ಹೆಚ್ಚು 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 ಮಾಡ್ತಾ ಹೋಗಬೇಕು. ಸೊ ಯೂನಿವರ್ಸ್ ನನಗೆ ಯಾವಾಗಲೂ ಸಪೋರ್ಟ್ ಮಾಡುತ್ತೆ, ಅಥವಾ ದೇವರು ಸಪೋರ್ಟ್ ಮಾಡ್ತಾನೆ, ಅಥವಾ ಏಂಜಲ್ಸು ನನ್ನ ಮಾಸ್ಟರ್ಸ್ ಯಾವಾಗಲೂ ನನ್ನ ಸಪೋರ್ಟಲ್ಲಿದ್ದಾರೆ ಅಂತ ಅಂದ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ for you to be in that circle of luck. ಇನ್ನು ಎರಡನೇ ತುಂಬ ಮುಖ್ಯ ಏನು ಅಂದರೆ, ಈ ಲಕ್ಕಿ ಅಂತ ಹೇಳ್ತೀವಲ್ಲ, ಅವ್ರದ್ದು ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಳ್ಳೋಕೆ ನಮಗೆ ಇಷ್ಟನೇ ಇರಲ್ಲ. ಏನು ಲಕ್ಕು ನೋಡು, ವಿಶ್ವ ಚಾಂಪಿಯನ್ ಆಗ್ಬಿಟ್ಟ, ಏನು ಲಕ್ ನೋಡು ಕ್ರಿಕೆಟಲ್ಲಿ ಸೆಲೆಕ್ಟ್ ಆಗ್ಬಿಟ್ಟ, ಅಬ್ಬಾ ಲಕ್ಕೋ ಲಕ್ಕು ಆ ಕಂಪ್ನೀಲಿ ಕೆಲಸ ಸಿಕ್ಬಿಡ್ತು. ಆದರೆ ಈ ಲಕ್ ಲಕ್ ಅಂತ ಎಲ್ಲರಿಗೂ ಟ್ಯಾಗ್ ಮಾಡ್ತಿರಲ್ಲ, ಅವ್ರು ಹಾರ್ಡ್ ವರ್ಕೇ ಮಾಡಿರೋದಿಲ್ವಾ? <laughs> ಅವರು ಅವ್ರ ಲಕ್ಕನ್ನು ಒಂದು ಹೆಲ್ದಿ ಹ್ಯಾಬಿಟಿನ ಮೂಲಕ ಒಂದು ಮೊಮೆಂಟಮ್ ಥರ ಡೆವಲಪ್ ಮಾಡ್ಕೊಂಡಿರ್ತಾರೆ ಕಣ್ರಿ. ನೀವು ಕೂಡ ಆ ಥರದ ಲಕ್ಕಿ ಹ್ಯಾಬಿಟ್ಸ್ಗಳನ್ನು ಲಕ್ಕನ್ನು attract ಮಾಡೋಕ್ಕೆ ರೂಢಿಸ್ಕೊಳ್ಬೇಕು. It could be something as simple as waking up early in the morning, ಅಥವಾ ಪ್ರತಿದಿನ ಮೆಡಿಟೇಷನ್ ಮಾಡೋದು, ಅಥವಾ ಪ್ರತಿದಿನ ಒಂದಷ್ಟು ವಿಷಯಕ್ಕೆ I am so lucky ಅಂತ ಕೌಂಟ್ ಮಾಡೋದು, ಏನು ಬೇಕಾದ್ರೂ ಇರಬಹುದು. ಆದರೆ ನಾವೇನು ಮಾಡ್ತೀವಿ, ಒಂದು ಹತ್ತು ಜನದ್ದು ಇಂಟರ್ವ್ಯೂ ನೋಡಿದಾಗ ಅಬ್ಬಾ ಲಕ್ಕು ನೋಡು ಅಂತ ಹೇಳ್ತೀವಿ ಹೊರತು ಅವ್ರ ಇಂಟರ್ವ್ಯೂ ನೋಡ್ತಾ ಅವರಿಂದ ಇನ್ಸ್ಪಿರೇಷನ್ ಆಗಲಿ ಮೋಟಿವೇಶನ್ ಆಗಲಿ ತೊಗೊಳೋದ್ರ ಕಡೆ ಫೋಕಸ್ಸೇ ಮಾಡಲ್ಲ. ಸೊ ಹೆಚ್ಚು ಹೆಚ್ಚು ಪುಸ್ತಕ ಓದೋದು, ಬೇರೆ ಬೇರೆಯವ್ರದ್ದು ಇಂಟರ್ವ್ಯೂಸ್ ನೋಡೋದಿರಬಹುದು, ಅಥವಾ ಏನೋ ಒಂದು ಹೊಸ ವಿಷಯವನ್ನು ಕಲಿಯೋದಿರ್ಬೋದು. ಇದರಿಂದ ನಮಗೆ ಲಕ್ ಡೆವಲಪ್ ಆಗೋ ಒಂದು ವೈಬ್ಸ್ ಬರುತ್ತೆ ನಮ್ಮಲ್ಲಿ ಅನ್ನೋದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಆ್ಯಂಡ್ ಇಲ್ಲೊಂದು ತುಂಬ ಮುಖ್ಯವಾದ ವಿಷಯ ಹೇಳ್ತೀನಿ ಕೇಳಿ. ನಾನು ಸುಮಾರು ಜನ ಕ್ಲೈಂಟ್ಸ್ಗೆ ಇದನ್ನು ಹೇಳ್ತಾ ಇರ್ತೀನಿ. ನಾನು ಏನಾದರೂ ಒಂದು ಪ್ರಾಬ್ಲಮ್ ಇದ್ದಾಗ ಅವ್ರಿಗೆ ಗೈಡ್ ಮಾಡಿದ್ರೆ, ಮೇಡಮ್ ನನಗೆ ಇದೊಂದು ಪ್ರಾಬ್ಲಮ್ ವಾಸಿ ಆಗಿಬಿಟ್ರೆ ಏನು ಬೇಕಾದ್ರೂ ಮಾಡ್ತೀನಿ ಮೇಡಮ್, ಬೆಳಗ್ಗೆ ಬೇಗನೂ ಎದ್ಬಿಡ್ತೀನಿ, ನಾನು ಎಕ್ಸಸೈಸು ಮಾಡಿಬಿಡ್ತೀನಿ, ಓ ನೀವು ಹೇಳಿದ ಬುಕ್ಕೆಲ್ಲ ಓದ್ಬಿಡ್ತೀನಿ ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಅವ್ರು ಯಾರಿಗೂ ಹೇಳ್ತೀನಿ, ಇಲ್ಲ ಇಲ್ಲ, ನೀವು ಥಿಂಕ್ ಮಾಡ್ತಾ ಇರೋದು ಉಲ್ಟಾ ಇದೆ, ಮೊದಲು ಇದನ್ನು ಚುಚ್ಚು ಚುಚ್ಚು ರೂಢಿಸ್ಕೊಳ್ಳಿ, ಆಮೇಲೆ ನಿಮ್ಮ ಬ್ಯಾಡ್ ಲಕ್ ನಿಮ್ಮನ್ನು ಬಿಟ್ಟು ಹೋಗೋದು ಅಂತ. ಇದೊಂದು ಪ್ರಾಬ್ಲಮ್ ಸಾಲ್ವ್ ಆಗಿಬಿಟ್ರೆ ಎಲ್ಲ ಸರಿ ಮಾಡಿಬಿಡ್ತೀನಿ ಅಂತಾರೆ. ಬಟ್ ನೀವು ಸರಿ ಮಾಡ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ಅದು ಹೋಗೋದು ಅನ್ನೋ ಒಂದು ಬೇಸಿಕ್ ಸಿಂಪಲ್ ಯೂನಿವರ್ಸಲ್ ಲಾನ ನೀವು ಅರ್ಥ ಮಾಡ್ಕೊಳ್ಬೇಕು.
ಈಗ ಏನೋ ಒಂದು ರಿಪಿಟೇಟಿವ್ ಆಗಿ ಬ್ಯಾಡ್ ಲಕ್ ಬರ್ತಾ ಇದೆ, ಕಷ್ಟಗಳು ಬರ್ತಾ ಇದೆ, ಇದೆಲ್ಲ ನಿಂತು ಅಂದಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ಎಕ್ಸಸೈಸಿಂದ ಹಿಡ್ಕೊಂಡು ಕಾರಣ ಕೊಡ್ತಾರೆ. ಆದರೆ ನೀವು ಅದನ್ನು ಮಾಡೋಕ್ಕೆ ಶುರು ಮಾಡಿದ್ರೆ, ಒಂದು ಸಣ್ಣದು ಒಂದು ಯೋಗ ಇರ್ಬೋದು, ಒಂದು ಜಾಗಿಂಗ್ ಇರ್ಬೋದು, ಅಥವಾ ದಿನ ಮಂತ್ರಪಠನೆ ಮಾಡೋದಿರ್ಬೋದು, ಒಂದು ಸ್ಮಾಲ್ ಚೇಂಜ್ ಆಫ್ ಹ್ಯಾಬಿಟ್, ನಾನು ಹೇಳಿಲ್ವ ಮೊಮೆಂಟಮ್ ಕ್ರಿಯೇಟ್ ಮಾಡಬೇಕು ಅಂತ, that will actually help you to release you from that problem. ಅಂದರೆ ಟೇಕಿಂಗ್ ಚಾರ್ಜ್. ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ನಾನು ಯೂಶಲಿ ಎಲ್ಲಾದರೂ ಸ್ಟಕ್ ಆದರೆ ಈಗ ಮಾಡ್ತೀನಿ, ಓಕೆ ಯಾಕೆ ಈ ಥರ ನಾನು ಇದಾಯಿತು, ಯಾಕಾಯಿತು, ಓಕೆ ನಾನು ಇದೆಲ್ಲ ಮಾಡ್ತೀನಿ ಇವಾಗ, and I am going to shift this energy ನಾವು ಅಂತ. ಆ ಒಂದು ಕಂಟ್ರೋಲ್ ನಿಮ್ಮಲ್ಲಿ ಇರಬೇಕು. ಬರೀ ಬ್ಯಾಡ್ ಲಕ್ ಬ್ಯಾಡ್ ಲಕ್ ಅಂತ ಜಪ ಮಾಡ್ಕೊಂಡಿರೋದು ಅಲ್ಲ. ಸೊ ಎರಡನೇದು ತುಂಬಾ ಮುಖ್ಯ, you have to build that appropriate habit. ಇನ್ನು ಮೂರನೇದು ತುಂಬ ಇಂಪಾರ್ಟೆಂಟು, ಸ್ವಲ್ಪ ಕಷ್ಟ, ಬಟ್ ಖಂಡಿತ ರೂಢಿಸ್ಕೊಂಡ್ರೆ ಆ ಗುಡ್ ಲಕ್ ನಿಮಗೆ ಬರುತ್ತೆ. ಸ್ಟೇಯಿಂಗ್ ಕಾಮ್ ಇನ್ ಕೆಯಾಸ್ ಅಂತ ಹೇಳ್ತೀವಿ. ಅಂದರೆ ಏನೋ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತಾ ಇದೆ, ಸಡನ್ನಾಗಿ ಏನೋ ಕೆಟ್ಟದಾಗ್ತಾ ಇದೆ, ಆಘಾತ ಆಗೋಗಿದೆ, ಸಡನ್ನಾಗಿ ಒಂದು ಶಾಕ್ ಬಂದು ಒದಗ್ಬಿಟ್ಟಿದೆ. ಆ ಟೈಮಲ್ಲಿ ಅಯ್ಯಯ್ಯೋ ಎಲ್ಲ ಮುಳುಗೋಯ್ತು, ನನ್ನ ಲೈಫೇ ಹಾಳಾಗೋಯ್ತು, ನಾನಿನ್ನು ಸತ್ತೋಗ್ಬಿಡ್ತೀನಿ, ಇನ್ನು ನನ್ನಿಂದ ಹೊರಗಡೆ ಬರೋಕ್ಕಾಗಲ್ಲ, ಮುಗೀತು, ನಾನು ಯಾವತ್ತೋ ಸತ್ತೋಗಿದ್ರೆ ಚೆನ್ನಾಗಿರುತ್ತೆ, ಈ ಥರ ತುಂಬ ಡ್ರಮ್ಯಾಟಿಕ್ ಸ್ಟೇಟ್ಮೆಂಟ್ಗಳನ್ನ ಇದರ ಜೋರಾಗಿ ಹೇಳ್ತೀವಿ, ಅಥವಾ ಮನಸ್ಸಲ್ಲಿ ಆಗೋಯ್ತು, ಮುಗಿದೋಯ್ತು, ಕತೆ ಆಯಿತು, ಓ ಆಗೋಯ್ತು ಅಂತ ಅಂದ್ಕೊಳ್ತೀವಿ. ಅಫ್ಕೋರ್ಸ್ ಏನೋ ಒಂದು ಆಘಾತ, ಶಾಕು, ಬೇಜಾರು, ಬೇಸರ ಆದಾಗ ದುಃಖ ಬರುತ್ತೆ, ದುಃಖನೇ ಪಡಬೇಡಿ ನಾ ಹೇಳ್ತಾ ಇಲ್ಲ, ಕಣ್ಣೀರು, ಅಳು ಅದೆಲ್ಲ ಇದೆ, ರೋದನೆ ಎಲ್ಲ. ಆದರೆ ಅದನ್ನೇ ನೀವು ಡೀಪಾಗಿ ತೊಗೊಂಡ್ರೆ ಅದು ಮೈಂಡ್ ಪ್ರೋಗ್ರಾಮಿಂಗ್ ಆಗಿಬಿಡತ್ತೆ. ಅದಕ್ಕೆ ತುಂಬ ಇಂಪಾರ್ಟೆಂಟ್ ಏನು ರೂಢಿ ಮಾಡ್ಕೊಳ್ಬೇಕು ಅಂದರೆ, ಈ ಒಂದು ಇನ್ಸಿಡೆನ್ಸ್ ಆಗಿರೋದೇ ನಂಗೆ ಇನ್ನೂ ಒಳ್ಳೇದಾಗಕ್ಕೆ, ಇದು ಒಂದು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್. ಇದು ಈ ಸೆಟ್ ಬ್ಯಾಕಿಂದನೇ ನಾನು ಸೆಟಪ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಇಂಪ್ರೂವ್ಮೆಂಟ್ಗೆ, ಇದೇನೋ ಒಳ್ಳೇದೇ ಮಾಡೋಕ್ಕೆ ಬಂದಿದೆ, ಇದರಿಂದನೇ ಒಳ್ಳೇದಾಗುತ್ತೆ, ಒಳ್ಳೇದೇ ಆಗ್ತಾ ಇದೆ. ಇದನ್ನು ಸುಮಾರು ಕತೆಗಳಲ್ಲೂ ನಾನು ಈ ಹಿಂದೆ ಶಾರದೆಯ ಜ್ಞಾನಸುಧೆ ಕತೆಗಳನ್ನು ಸೀರೀಸ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ ಅವಾಗವಾಗ. ಸೊ ಇದು ನಮಗೆ ಥಿಯರಿಟಿಕಲಿ ಹೇಳೋಕ್ಕೆ ಅಥವಾ ಕೇಳೋಕ್ಕೆ ಈಸಿ, ಬಟ್ ನಿಜವಾಗ್ಲೂ ನಾವು ತುಂಬ ಭೀಕರವಾದ ಕಷ್ಟ ಬಂದಾಗ ನಂಬ್ತೀವ ಈ ಥರ ತುಂಬ ಕಮ್ಮಿ ಜನ. But do you know that if you practice this, magical shifts can happen. So ಖಂಡಿತ ಟ್ರೈ ಮಾಡಿ, where you stay calm, you stay relaxed. ಆ ಒಂದು ಮೊಮೆಂಟಲ್ಲಿ ನೀವು ಓವರ್ ರಿಯಾಕ್ಟ್ ಮಾಡಿದ್ರು ಅದಕ್ಕೆ ನೀವು ಯಾವ ಥರ Energy ಕೊಡಿ, ಯಾವ ಥರ ಟೈಟಲ್ ಕೊಡಿ, ಯಾವ ಥರ ಸಬ್ಜೆಕ್ಟ್ ಕೊಡಿ ಅಂದರೆ ಒಳ್ಳೇದು ಮಾಡೋಕ್ಕೆ ಬಂದಿದೆ ಇದು, ಇದು ಏನೋ ಒಳ್ಳೇದನ್ನೇ ಮಾಡುತ್ತೆ. ಹೋಯ್ತಾ ಒಂದು ಸ್ವಲ್ಪ ಏನೋ ಲಾಸು, ಹತ್ತರಷ್ಟು ಜಾಸ್ತಿ ನನಗೆ ತಗೊಳ್ಳೋ ಮಾರ್ಗ ತೋರ್ಸೋಕ್ಕೆ ಬಂದಿದೆ ಅನ್ನೋ ಥರದ ಒಂದು ಗಟ್ಟಿತನ ಇರಬೇಕ್ರಿ. ಆ ಗಟ್ಟಿತನನ ಜಾಗೃತ ಮಾಡೋಕ್ಕೆ ಸಮಸ್ಯೆ ಬಂದಿದೆ, ಬಟ್ ಅದನ್ನೇ ಬಿಟ್ಬಿಟ್ಟು ಅಯ್ಯಯ್ಯೋ ಆಗೋಯ್ತು ಅಂತ ಅಂದ್ಕೊಂಡ್ರೆ ಅದೇ ಥರದ್ದು ಇನ್ನೊಂದು ಅಯ್ಯಯ್ಯೋ ಅನ್ನೋ ಇನ್ಸಿಡೆನ್ಸನ್ನು ನಾವೇ ನಿಧಾನವಾಗಿ ದಾರ ಹಾಕಿ ಎಳ್ಕೊಳ್ತಾ ಇರ್ತೀವಿ. It's all about frequency. ನೀವು ಅದಕ್ಕೆ ಟ್ಯೂನ್ ಆದರೆ ಅದೇ ಬರ್ತಾ ಇರುತ್ತೆ. ಈಗ ನೀವು ಒಂದು ರೇಡಿಯೋ ಎಫ್ ಎಮ್ ಟ್ಯೂನ್ ಆದರೆ ಅದೇ ಅದರಲ್ಲಿ ಹಾಕೋ ಹಾಡೇ ಕೇಳಿಸ್ಕೊಳ್ಳೋಕ್ಕಾಗತ್ತೆ, ಬೇರೆದಲ್ಲ ಅಲ್ವಾ? ಅದೇ ಥರ. So staying calm is extremely crucial. ಇನ್ನು ತುಂಬ ಮುಖ್ಯವಾಗಿ ನಾಲ್ಕನೇದೇನು ಅಂತಂದರೆ, ಡಿವೈನ್ ಪ್ಲ್ಯಾನಲ್ಲಿ ನೀವು ನಂಬಿಕೆ ಇಡಬೇಕು.
ನಾನಾಗಲೇ ಹೇಳ್ದಾಗೆ ಯೂನಿವರ್ಸ್ ನನಗೆ ಒಳ್ಳೆದನ್ನು ಮಾಡೋಕ್ಕೋಸ್ಕರ ಈ ಥರದ್ದೊಂದು Energy ಇದರಲ್ಲಿ ಇಟ್ಟಿದೆ. ಆ್ಯಂಡ್ ಯೂನಿವರ್ಸ್ ಯಾವಾಗಲೂ ನನಗೆ ಗುಡ್ ಲಕ್ಕನ್ನೇ ತೊಗೊಂಬರುತ್ತೆ. ಒಳ್ಳೆ ವ್ಯಕ್ತಿ, ಒಳ್ಳೆ ಸನ್ನಿವೇಶ, ಒಳ್ಳೆಯದು. ಅಲ್ಲಿ ಏನೋ ಒಂದು ಏರುಪೇರು ಆಯಿತು ಅಂದರೆ ಅದ್ರ ಮೂಲಕ ಒಳ್ಳೆತನದ ಇನ್ನೂ ಹತ್ತಿರದಲ್ಲಿ ನನ್ನನ್ನು ಇರಿಸ್ತಾ ಇದೆ. ಈ ಥರ ಒಂದು ಬಿಗರ್ ಪಿಕ್ಚರ್ನ ನೀವು ಅರ್ಥ ಮಾಡ್ಕೋಬೇಕು. ನಾವು ಯಾವಾಗಲೂ ಅಯ್ಯೋ ಬ್ಯಾಡ್ ಲಕ್ಕು, ಅಯ್ಯೋ ಯಾಕೆ ದೇವ್ರು ಹೀಗೆ ಮಾಡ್ದ, ಈ ಥರ ಆ ಒಂದು ಶಾರ್ಟ್ ಪೇನಿಗೆ ಶಾರ್ಟ್ ಕನ್ಕ್ಲೂಷನ್ನ ಲೈಫ್ ಪೂರ್ತಿ ಕೊಟ್ಕೊಳ್ತಾ ಹೊರಟೋಗ್ತೀವಿ. ಆದರೆ ಬ್ರಹ್ಮಾಂಡ, ದೇವರು, ಸೃಷ್ಟಿ, ನಮ್ಮ ಅಂತರ್ಮನಸ್ಸು, ನಮ್ಮ ಆತ್ಮ ಅಷ್ಟೇ ಯಾಕೆ ನಮ್ಮ ಒಂದೊಂದು ಅಣು ಅಣುವು ನಾವು ಚೆನ್ನಾಗಿರ್ಬೇಕು, ಉದ್ಧಾರ ಆಗಬೇಕು, ಉದ್ಧಾರದ ಕಡೆ ಹೋಗಬೇಕು, ಒಳ್ಳೊಳ್ಳೇದು ಮಾಡಬೇಕು, ನಮ್ಮಿಂದ ಹತ್ತು ಜನ ಖುಷಿ ಸಿಗಬೇಕು, ಹತ್ತು ಜನ ಚೆನ್ನಾಗಾಗಬೇಕು ಅನ್ನೋದ್ರ ಕಡೆನೇ ವರ್ಕ್ ಮಾಡ್ತಾ ಇದೆ ಅನ್ನೋದನ್ನು ಯಾವಾಗಲೂ ಮರ್ತು ಮರ್ತು ಹೋಗ್ತೀವಿ. ಸೊ ಈ ಒಂದು ಡಿವೈನ್ ಇದೇನಿದೆ ಆ ಒಂದು ಪ್ಲ್ಯಾನಿಂಗಲ್ಲಿ, ಆ ಬ್ಲೂ ಪ್ರಿಂಟಲ್ಲಿ ನಾವು ನಂಬಿಕೆ ಇಟ್ಟು ಅದ್ರ ಮೂಲಕ ಹೋಗಬೇಕು. ಆ್ಯಂಡ್ ನಾನು ಯಾವಾಗಲೂ ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇರ್ತೀನಿ, ಲಕ್ attract ಮಾಡೋಕ್ಕೆ ಒಂದು ಫಾರ್ಮುಲಾ ಇದೆ, ಅದನ್ನು ನಾನು ಪಿ ಜಿ ಟಿ ಅಂತ ಕರಿತೀನಿ ಅಂತ. ಎಸ್, ಪಿ ಜಿ ಟಿ ಏನಿದು ಪಿ ಜಿ ಟಿ? ಮೊದಲು ಪೇಷನ್ಸ್ ಇರಬೇಕು. Yes, I am lucky, I will get the best ಅನ್ನುವಂಥ ಒಂದು ತಾಳ್ಮೆ, ಒಂದು ಎಂಡ್ಯೂರೆನ್ಸಲ್ಲಿ ಯಾವುದನ್ನಾದರೂ ಅಪ್ರೋಚ್ ಮಾಡೋದು. ಎರಡನೇದು ಜಿ ಫಾರ್ ಗ್ರ್ಯಾಟಿಟ್ಯೂಡ್, ಧನ್ಯತಾ ಮನೋಭಾವನೆ ಇರಬೇಕು. ಏನಿದೆ ಅದೇ ನಾನು ತುಂಬ ಲಕ್ಕಿ ಅನ್ನೋ ಫೀಲಿಂಗ್ ಬಂದಾಗ ಇನ್ನೂ ಅದನ್ನು ನಾವು attract ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಟಿ is trust, ನಂಬಿಕೆ ಇರಬೇಕು. ಸೊ ಈ ಪಿ ಜಿ ಟಿ ಫಾರ್ಮುಲಾನ ನೀವು ದಿನಪೂರ್ತಿ ರನ್ ಮಾಡ್ತಾ ಇದ್ರೆ ಲಕ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ Energy ಫೀಲ್ಡಲ್ಲಿ, ನಿಮ್ಮ ಆರಾದಲ್ಲಿ ಆ್ಯಂಡ್ ಅತ್ಯಂತ ಮುಖ್ಯವಾಗಿ ನಿಮ್ಮ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ. ಎಸ್, ಕೆಲವು ಸತಿ ಪೂರ್ವಜನ್ಮದ ಪುಣ್ಯ ಫಲದಿಂದ ಕೆಲವ್ರಿಗೆ ನಮ್ಗೆ ಸಿಗದೆ ಇರೋದು ಏನೋ ಒಂದು ದೊಡ್ಡದು ಸಿಕ್ಕಿದೆ ಅಂತ ನಮ್ಗೆ ಅನ್ಸುತ್ತೆ. ಆದರೆ ಹೇಳ್ತಾರಲ್ಲ, you might have born poor but you don't have to die poor ಅಂತ. ಆದ್ದರಿಂದ ಈ ಲಕ್ ಅನ್ನೋ ಒಂದು ಫ್ಯಾಕ್ಟರ್ನ ರೂಢಿಸ್ಕೊಳ್ಳೋಕೆ ಶುರು ಮಾಡಿದ್ರೆ ನೀವು ಖಂಡಿತ ಏನೋ ಒಂದು ನ್ಯೂನತೆಯಲ್ಲೋ ಬಡತನದಲ್ಲೋ ಕಷ್ಟದಲ್ಲೋ ಸಿಕ್ಕಾಕೊಂಡು ಅಥವಾ ಹುಟ್ಟಿರೋರು ಕ್ರಮೇಣವಾಗಿ ಅದನ್ನೇ ಒಂದು ದೊಡ್ಡ ಶಕ್ತಿಯನ್ನಾಗಿ ಮಾಡಿಕೊಂಡು ಮಹತ್ತರವಾದ ಸಾಧನೆಯನ್ನು ಮಾಡಬಹುದು. ರೀಸೆಂಟಾಗಿ ನಾನು ಒಬ್ಬರದು ವಿನ್ ಇಂಟರ್ವ್ಯೂ ನೋಡ್ತಾ ಇದ್ದೆ. ದುಬೈನ ಸ್ಲಮ್ಮಲ್ಲಿ ಮೂವತ್ತು ನಲ್ವತ್ತು ಜನ ಬಾತ್ರೂಮ್ ಯೂಸ್ ಮಾಡ್ತಾ ಇದ್ದಂಥ ಬಾತ್ರೂಮ್ನ ಯೂಸ್ ಮಾಡ್ತಾ ಒಂದು ಪುಟ್ಟ ರೂಮಲ್ಲೇ ಇಡೀ ಮನೆ ಥರ ಎಲ್ಲ ಜನ ತುಂಬಿಕೊಂಡಿದ್ದಂತಹ ಜಾಗದಲ್ಲಿ ಹುಟ್ಟು ಬೆಳೆದು ಇವತ್ತು ದುಬೈಯಲ್ಲಿ ಹೋಗಿ ನೂರಾರು ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ ಮಲ್ಟಿ ಬಿಲಿಯನೇರ್ ಆಗಿ ಎಷ್ಟೋ ಜನಕ್ಕೆ ಆಶ್ರಯ ಕೊಡ್ತಾ ಇರೋ ಪ್ರಾಜೆಕ್ಟ್ನ ಇಂಡಿಯನ್ ಒಬ್ಬರು ದುಬೈಯಲ್ಲಿ ಮಾಡ್ತಾ ಇದ್ದಾರೆ ಅಂತ. ಆ ಥರ ನಮ್ಮ ಲಕ್ಕನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಕಡೆ ನಾವು ಒಂದೊಂದೇ ಒಂದೊಂದೇ ಹೆಜ್ಜೆ ಹಾಕೋದನ್ನು ಪ್ಲ್ಯಾನ್ ಮಾಡಬೇಕು. ಆ್ಯಂಡ್ ಎಷ್ಟೋ ಸರಿ ತುಂಬ ಲಕ್ಕಿ ಅನ್ಸೋರು ರಿಸ್ಕು ತೊಗೊಳ್ತಾರೆ. ನಮ್ಗೆ ಆ ರಿಸ್ಕ್ ತೊಗೊಳಕ್ಕೆ ಧೈರ್ಯ ಇಲ್ಲ ಅಂದಮೇಲೆ ನಾವು ತುಂಬ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಬಾರ್ದು ಲೈಫ್ ಬಗ್ಗೆ. ತುಂಬ ಲಕ್ಕಿ ಇರೋರು ತುಂಬ ರಿಸ್ಕ್ಗಳನ್ನು ತೊಗೊಂಡಿರ್ತಾರೆ ಲೈಫಲ್ಲಿ, ಆ ಎದೆಗಾರಿಗೆ ತೋರಿಸಿರ್ತಾರೆ. ಅದಕ್ಕೂ ರೆಡಿ ಇಲ್ಲ, ಇದು ಬೇಕು ಅಂದರೆ ಕೆಲವು ಸತಿ ಕಷ್ಟ ಆಗ್ಬಿಡತ್ತೆ ಅಲ್ವಾ. ಇನ್ನು ಐದನೇದು, ಲಕ್ಕಿಗೆ ಸಂಬಂಧಪಟ್ಟ ಸೂತ್ರಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಹ್ಯಾಪಿ ಗೋ ಲಕ್ಕಿ ಅಂತಾರೆ, ಗೊತ್ತಿದ್ವಿ ಅದು ನಿಮಗೆ? ಅದೇ ಥರನೇ I am happy so I am very lucky, I have this, therefore it's very lucky. ನಾನು ಯೂಶಲಿ ಹೇಳ್ತಾ ಇರ್ತೀನಿ, one belief can either make you stronger or weaker, the choice is yours ಅಂತ. ಅಂದರೆ ಒಂದು ಬೆಕ್ಕು ರೋಡನ್ನು ಕ್ರಾಸ್ ಮಾಡ್ಕೊಂಡು ಹೋದರೆ ನಾನು ಯೂಶಲಿ ವಾವ್ ತುಂಬ ಲಕ್ಕಿ ಬೆಕ್ಕು ಕ್ರಾಸ್ ಮಾಡ್ತು ಅಂತ ಹೇಳ್ತೀನಿ. ಅದೇ ನಾವು ಅಯ್ಯಯ್ಯೋ ಬೆಕ್ಕು ಕ್ರಾಸ್ ಮಾಡ್ತು, I am so unlucky ಅಂತಲೂ ಅಂದ್ಕೊಳ್ಬಹುದು ಅಲ್ವಾ? ಅಥವಾ ಅದನ್ನೊಂದು ಸೈನ್ ಥರ ತೊಗೋಬಹುದು. ಅಥವಾ ಮಳೆ ಬಂತು, wow it's a lucky day today, ಮಳೆ ಬರ್ತಾ ಇದೆ ಅಂತ ಅನ್ಕೋಬಹುದು. ಚಿಟ್ಟೆ ನೋಡಿದ ತಕ್ಷಣ ವಾವ್ ಫೇರೀಸ್ ಲಕ್ಕಿ ಲಕ್ಕಿ ಅಂತ ಅನ್ಕೋಬಹುದು. ಈ ಥರ ಅನ್ಕೊಳ್ತಾ ಅನ್ಕೊಳ್ತಾ ಗುಡ್ ವೈಬ್ಸ್, ಆ ಜಾಯೇ ನಮ್ಗೆ ಎಷ್ಟೋ ಆರೋಗ್ಯ ಕೊಟ್ಬಿಡುತ್ತಲ್ಲ. ಸೊ ಈ ಸೂತ್ರಗಳೇನಿದೆ ನೀವೇ ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಒಂದು ಐದಾದರೂ ಮಾಡ್ಕೊಳಕ್ಕಾಗಲ್ವಾ? ನಾನು ಯೂಶಲಿ ಒಂದು ಪುಕ್ಕ ಸಿಕ್ಕಿದ್ರೆ, ಒಂದು ಚಿಟ್ಟೆ ನೋಡಿದ್ರೆ, ಅಥವಾ ಒಂದು ರಾಣಿ ಜೇನನ್ನು ನಮ್ಮ ಟೆರೆಸಲ್ಲಿ ನೋಡಿದ್ರೆ, ಅಥವಾ ಕೋಗಿಲೆ ಕೂಗೋದು, ಈ ಥರ ಎಷ್ಟೊಂದು ಮಾಡ್ಕೊಂಬಿಟ್ಟಿದ್ದೀನಿ ಸೂತ್ರಗಳು. ಆ it's so lucky, it's so lucky, such a blessing. Actually in reality it is, but ಅದನ್ನು ರೀಅಫರ್ಮ್ ಮಾಡ್ಕೊಳ್ಳೋದ್ರಿಂದ ಎಂಥ ಒಂದು ಗುಡ್ ವೈಬ್ಸ್ ಬರುತ್ತೆ. ಇನ್ಫ್ಯಾಕ್ಟ್ ಕನ್ಕ್ಲೂಷನ್ ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನೀವು ಈ ಥರದ ಮೈಂಡ್ಸೆಟ್ಟನ್ನು ರೂಢಿಸ್ಕೊಂಡ್ರೆ ನೀವು ನಿಮಗೆ ಲಕ್ಕಿ ಅಲ್ಲ, ಸುತ್ತ ಇರೋರು ನೀವು ಲಕ್ಕಿ ನೀವು ಲಕ್ಕಿ ಅಂತ ಹೇಳ್ತಾರೆ. ಅದನ್ನು ನನ್ನ ಲೈಫಲ್ಲೂ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನೀವು ತುಂಬ ಲಕ್ಕಿ, ನನಗೆ ತುಂಬ ಲಕ್ಕಿ ಅಂತಾರೆ, because you have generated that energy for yourself. So I am unlucky ಅಂತ ಯಾರೋ ನಿಮಗೆ ನೀನು ಬ್ಯಾಡ್ ಲಕ್ ಅಂತ ಹೇಳಿದ್ದಕ್ಕೆ ನೀವು ಆ ಲೇಬಲ್ ಇಟ್ಕೊಂಡು ಒದ್ದಾಡೋಕ್ಕಿಂತ ನಿಮ್ಮ ಲಕ್ಕನ್ನು ಈ ಐದು ಸೂತ್ರಗಳನ್ನು ಯೂಸ್ ಮಾಡಿಕೊಂಡು ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ. ಏನಂತೀರಾ? ಎಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಐದು ಟಿಪ್ಸಲ್ಲಿ ಲಕ್ ಜನ್ರೇಟ್ ಮಾಡೋಕ್ಕೆ ನಿಮ್ಮ ಫೇವ್ರೆಟ್ ಟಿಪ್ ಯಾವುದು ಮತ್ತು ನೀವು ಎಲ್ಲಿ ಬ್ಯಾಡ್ ಲಕ್ಕನ್ನು ನಿಮಗೆ ಗೊತ್ತಿಲ್ಲದೆ attract ಮಾಡ್ಕೊಳ್ತಾ ಇದ್ರಿ ಅಂತ ಈ ವಿಡಿಯೋ ಇಂದ ಹೇಗೆ ಅರ್ಥ ಮಾಡ್ಕೊಂಡ್ರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I'll be waiting to read those comments. Next time ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮ್ಮ Dr Purvi Jayaraj ಇಂಗ್ಲೀಷ್ ಮತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವೀಗ ವಾಟ್ಸಪ್ಪಲ್ಲೂ ಕೂಡ ಚಾನೆಲ್ ಆಗಿ ವಾಟ್ಸಪ್ ಕಮ್ಯುನಿಟಿಲಿ ಅವೈಲೇಬಲ್ ಇದ್ದೀವಿ, ಅದಕ್ಕೂ ಕೂಡ ನೀವು ಜಾಯ್ನ್ ಆಗ್ಬೋದು. ಮುಂದಿನ ಬಾರಿ ಇನ್ನೊಂದು ವಿಶೇಷ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ be lucky. Thank you so much for watching. ನಮಸ್ತೆ.